ಮಂಡ್ಯದ ಸ್ವರ್ಣಸಂದ್ರದಲ್ಲಿ ಇಪ್ಪತ್ತೇಳು ಪಾಯಿಂಟ್ ಐವತ್ತು ಲಕ್ಷ ವೆಚ್ಚದ ಕಾಮಗಾರಿಗೆ ಶಾಸಕ ರವಿಕುಮಾರ್ ಗಣಿಗ ಚಾಲನೆ. ಮಂಡ್ಯ ನಗರದ ಸ್ವರ್ಣಸಂದ್ರದಲ್ಲಿ ಏಳು ಪಾಯಿಂಟ್ ಐವತ್ತು ಲಕ್ಷ ವೆಚ್ಚದಲ್ಲಿ ಶ್ರೀ ಶಿವಕುಮಾರ ಸ್ವಾಮೀಜಿ ಉದ್ಯಾನವನದ ಮುಖ್ಯದ್ವಾರ ಹಾಗೂ ಇತರೆ ಅಭಿವೃದ್ಧಿ ಕಾಮಗಾರಿ ಮತ್ತು ಇಪ್ಪತ್ತು ಲಕ್ಷ ವೆಚ್ಚದಲ್ಲಿ ನೂತನ ಅಂಗನವಾಡಿ ಕಟ್ಟಡ ನಿರ್ಮಾಣ ಕಾಮಗಾರಿಗೆ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ರವಿಕುಮಾರ್ ಗಣಿಗರವರು ಗುದ್ದಲಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಕಾಯಕಯೋಗಿ ಸಂಸ್ಥೆ ಅಧ್ಯಕ್ಷರಾದ ಶಿವಕುಮಾರ್, ಮುಖಂಡರಾದ ಎಂಆರ್ ಮಂಜುನಾಥ್, ನಗರಸಭೆ ಪೌರಾಯುಕ್ತರಾದ ಪಂಪಾಶ್ರೀ, ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾದ ರುದ್ರಪ್ಪ, ಕಾಂಗ್ರೆಸ್ ಮುಖಂಡರಾದ ಸೋಮಶೇಖರ್, ತಿಲಕ್ ರಾಜ್, ಶಿವನಂಜು, ಪಳನಿ, ವೀರಶೈವ ಮಹಾಸಭಾ ಅಧ್ಯಕ್ಷರಾದ ಬೆಟ್ಟಹಳ್ಳಿ ಮಂಜುನಾಥ್ ಸೇರಿದಂತೆ ಇತರರು ಹಾಜರಿದ್ದರು.
ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮೀಜಿಯವರ ಉದ್ಯಾನವನದಲ್ಲಿ ಒಂದು ಐತಿಹಾಸ ಐತಿಹಾಸಿಕವಾದಂತಹ ಮಹತ್ತರವಾದ ಕೆಲಸಕ್ಕೆ ನಮ್ಮ ಮಂಡ್ಯದ ಜನಪ್ರಿಯ ಶಾಸಕರಾದಂತಹ ಪಿ ರವಿಕುಮಾರ್ ಗೌಡರು ಇವತ್ತು ಚಾಲನೆ ಕೊಟ್ಟಿದ್ದಾರೆ.
ಬಾರ ತಿಳ್ಕೊ, ಬಾ ಕುತ್ಕೋ.
ಅವರಿಗೆ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು. ಫೋಟೋ ತೊಗೊಳ್ಳಿ ಶಿವರಾಜಣ್ಣ.
ಏ ಸೋಮು ಬರ್ರಿ.
ಸೋಮು.
ಆಗಿ ಮಾಡಬೇಕು ಅಂತೇಳಿ ಬಹಳ ಆಸೆಗಳನ್ನ ಇಟ್ಕೊಂಡು ಈ ಪಾರ್ಕನ್ನ ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಪರಿಸರಕ್ಕೂ ನಾಶ ಆಗದಂಗೆ ಪರಿಸರವನ್ನು ಕಾಪಾಡಿಕೊಂಡು ಈ ಪಾರ್ಕನ್ನ ಅಭಿವೃದ್ಧಿ ಮಾಡ್ತಾ ಇರೋದು ಅವರಿಗೆ ಶ್ರೇಯಸ್ಸು. ಈ ಪಾರ್ಕಿನ ಅಭಿವೃದ್ಧಿಗೆ ಈಗ ಐದು ಲಕ್ಷ ಬಿಡುಗಡೆ ಮಾಡಿದ್ವಿ. ಅದರಲ್ಲಿ ಮೊದಲ ಕಂತನ್ನು ಬಿಡುಗಡೆ ಮಾಡಿದ್ವಿ, ಇನ್ನೊಂದು ಕಂತನ್ನು ಕೂಡ ಮುಂದಿನ ದಿನಗಳಲ್ಲಿ ಬಿಡುಗಡೆ ಮಾಡ್ತೀವಿ. ಇದಕ್ಕೆ ಏನೇನು ಆಗಬೇಕು, ಲೈಟು ಅದು ವಗೇರ ಎಲ್ಲವನ್ನು ಕೂಡ ನಾವು ಮಾಡೋಕ್ಕೆ ರೆಡಿ ಇದ್ದೀವಿ, ಮಾಡ್ತೀವಿ. ಮತ್ತೆ ಈಗ ಮಾತು ಕೊಟ್ಟ ರೀತಿ ಅವತ್ತು ಮಹಾ ಲಿಂಗಾಯತರ ಮಹಾಸಭೆಯಲ್ಲಿ ನಿಮ್ಮ ಸಮುದಾಯ ಭವನವನ್ನ ಕಟ್ಟಿ ದುಡ್ಡು ರಿಲೀಸ್ ಮಾಡ್ತೀನಿ ಅಂತ ಹೇಳಿದ್ದೆ. ಬಸವಭವನ, ಬಸವೇಶ್ವರರ ಹೆಸರಿಡಿ ಅಂತ ಹೇಳಿದ್ದೆ. ಅದಕ್ಕೆ ನೀವೀಗ ಮುಂದೆ ಬರಬೇಕು. ನಾನು ಐವತ್ತು ಲಕ್ಷ ಬಿಡುಗಡೆ ಮಾಡ್ತಾ ಇದ್ದೀನಿ. ನೀವು ಮುಂದೆ ಬಂದಿಲ್ಲ ಅಂದ್ರೆ ಅದು ಮುಂದಕ್ಕೆ ಹೋಗಲ್ಲ. ಮುಂದೆ ಬಂದು ನಿಮ್ಮ ಸಮಾಜದವರೆಲ್ಲ ಸೇರ್ಕೊಂಡು ಸಭೆ ಮಾಡಿ ಇಮಿಡಿಯೇಟ್ಲಿ ನನಗೆ ಹೇಳಿದ್ರೆ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ಐವತ್ತು ಲಕ್ಷ ಬಿಡುಗಡೆ ಮಾಡ್ತೀನಿ ಈಗ ಇಮಿಡಿಯೇಟ್ಲಿ. ನೀವು ಅದರಲ್ಲಿ ಏನು ಬಡವರಿಗೆ ಅನುಕೂಲ ಆಗೋಂಥ ರೀತಿ ಕಟ್ಟೋದಕ್ಕೆ ನಾವು ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳಿ ಈ ವಾರ್ಡಿನ ಅಭಿವೃದ್ಧಿಗೆ ನಾವು ನಿಮ್ಮ ಜೊತೆ ಇರ್ತೀವಿ. ಇನ್ನೂ ಹಲವಾರು ಅಭಿವೃದ್ಧಿಗಳನ್ನು ಮಾಡಬೇಕಾಗಿದೆ. ಅದಕ್ಕೆ ಏನು ಫಂಡ್ ಬೇಕೋ ಅವನ್ನ ಕೂಡ ರಿಲೀಸ್ ಮಾಡ್ತೀವಿ. ಒಳ್ಳೇದಾಗಲಿ. ಈ ಪಾರ್ಕಿನ ಅಭಿವೃದ್ಧಿ, ಈಗ ಒಂದು ಅಂಗನವಾಡಿ ಒಂದು ಇಪ್ಪತ್ತು ಲಕ್ಷದಲ್ಲಿ ಅದೊಂದು ಭೂಮಿ ಪೂಜೆ ಮಾಡ್ತಾ ಇದ್ದೀವಿ. ಈ ವಾರ್ಡಿನ ಮೂಲಭೂತ ಸೌಕರ್ಯಗಳು ಏನೇನು ಅವಶ್ಯಕತೆ ಇದೆ ಅದಕ್ಕೆ ಈಗ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ಸಿಟಿಗೆ ಇಪ್ಪತ್ತು ಕೋಟಿಯನ್ನ ರಿಲೀಸ್ ಮಾಡ್ತಾ ಇದ್ದೀವಿ. City beautification, basketball stadium, ಮತ್ತೆ ಇನ್ನ ಏನೇನೋ ಎಲ್ಲ ಪ್ಲ್ಯಾನಲ್ಲಿ ಹಾಕಿದ್ವಿ, ಅದನ್ನು ಮೀಡಿಯಾ ಮುಂದೆ ಈಗ ಹೇಳೋದು ಬೇಡ. ಏನು ಅನ್ನೋದನ್ನ ಮುಂದಿನ ದಿನಗಳಲ್ಲಿ ಪತ್ರಿಕಾಗೋಷ್ಠಿ ಮಾಡಿ ಹೇಳ್ತೀನಿ. ಮ- ಹೊಸ ಮಂಡ್ಯಕ್ಕೆ ನಾಂದಿಯನ್ನ ಈಗ ಹಾಡ್ತೀವಿ. ಹೊಸ ರೂಪರೇಷಕ್ಕೆ, ಮ- ಮಂಡ್ಯದ ಬ್ಯೂಟಿಫಿಕೇಶನ್ಗೆ ಕೂಡ ಮೂರು ಕೋಟಿಯನ್ನ ಎತ್ತಿಡ್ತಾ ಇದೀವಿ. ಬೇರೆ ಊರವ್ರು ಬಂದ್ರೆ ಮಂಡ್ಯ ಬದಲಾಗಿದೆ ಅಂತ ಕಾಣಬೇಕು. ಅದಕ್ಕೆ ಮೂರು ಕೋಟಿ ರೂಪಾಯಿಯನ್ನ ಸರ್ಕಲ್ಗಳ ಅಭಿವೃದ್ಧಿಗೆ ವಿಶೇಷವಾಗಿ ಅನುದಾನವನ್ನು ಬಿಡುಗಡೆ ಮಾಡ್ತಾ ಇದೀವಿ. ಈಗ ಮುಂದಿನ ದಿನಗಳಲ್ಲಿ ನೀವು ಹೊಸ ಮಂಡ್ಯವನ್ನ ನೋಡ್ತೀರಾ ಅಂತ ಹೇಳಿ ನನ್ನ ಮಾತನ್ನ.